A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಹಿಡಕಲ್ ಜಲಾಶಯ ನೀರು ದಾರವಾಡಕ್ಕೆ ಹೋಗುವುದನ್ನು ಖಂಡಿಸಿ ಪಾಶ್ಚಾಪುರ ರೈತರು ಪ್ರತಿಭಟನೆ ಮಾಡಿದ್ದಾರೆ. ಬೆಳಗಾವಿ ಜಿಲ್ಲೆಯ ಯಮಕನಮರಡಿ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಪಾಶ್ಚಾಪುರ ರೈತರಿಂದ ADU INFRA ಕಂಪನಿಯವರು ಯಾವುದೇ ರೀತಿ ಅಧಿಕಾರಿಗಳ ದಾಖಲೆ ಇಲ್ಲದೆ ರೈತರ ಹೊಲಗದ್ದೆಗಳಲ್ಲಿ ಹೇಳದೆ ಕೇಳದೆ ರೈತರಿಗೆ ಹಾನಿ ಉಂಟು ಮಾಡುತ್ತಿದ್ದಾರೆ ಅಂತ ಇಂದು ಪಾಶ್ಚಾಪುರ ಗ್ರಾಮದ ರೈತರು ಹಾಗೂ ಹಿರಿಯರು ಕೆಲಸವನ್ನು ತಡೆಹಿಡಿದು ಯಮಕನಮರಡಿ ಶಾಸಕರು, ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರಿಗೆ ನಮ್ಮ ನೀರನ್ನು ನಮಗೆ ಉಳಿಸಿಕೊಡಿ ಅಂತ ಮನವಿ ಮಾಡಿಕೊಂಡಿದ್ದಾರೆ. ವರದಿ ನಿರಂಜನ್ ಶಿರೂರ್.
ಸರ್, ಇಲ್ಲಿ ಸ್ಪೀಕರ್ ಇಟ್ಟೇನ್ರಿ ಗೌಡ್ರ, ನಿಲ್ರಿ ಸ್ವಲ್ಪ ನಿಲ್ರಿ. ಸರ್, CPI ಸಾಹೇಬ್ರಿಗೆ ಹಚ್ಚೇನ್ರಿ. ಈಗ ಸ್ಪೀಕರ್ ಇಟ್ಟೇನ್ರಿ, ನಾವೆಲ್ಲ ರೈತರು ಕೂಡೇವ್ರಿ ಇಲ್ಲಿ ಹೊಲ್ದಾಗ್ರಿ ಪಾಶಾಪುರ. ಯಾಕಂದ್ರೆ ಇವ್ರ ಧಾರವಾಡಕ್ಕೆ ಪೈಪ್ಲೈನ್ ಒಯ್ಯತಾರು ನೀರಿಂದ. ನಮಗ ಇಲ್ಲಿ ಕುಡಿಯಾಕ ನಮಗ ನೀರಿಲ್ಲ. ನಮ್ಗ ಇಲ್ಲಿ 2 ಫೂಟ್ ಡ್ಯಾಮ್ ಇದ್ದ ನಮಗ ಪಾಶಾಪುರ ನೀರ್ ಕುಡಿಯಾಕಿಲ್ಲ. ಇವ್ರ ಧಾರವಾಡಕ್ಕೆ ಒಯ್ಯತಾರ್ರಿ. ನಮ್ಮ ರೈತರಿಗೆ ತ್ರಾಸ ಆಗತೈತ್ರಿ. ರೈತರದ ಬೆಳೆ ನೀರ್ ಹೋಗತ್ತಾವ, ಹೊಲ್ದಾಗ ಒಯ್ಯತಾರ.
ಬೆಳೆ ಹಾನಿ ಆಗತೈತಿ.
ಮತ್ತೆ ಇನ್ನೊಂದು ಪಾಯಿಂಟ್ ಅಂದ್ರೆ ನಮಗ ಪರ್ಮಿಷನ್ ಇವ್ರದ ಯಾವುದು ಇಲ್ಲ. ನಮ್ಮ ಶಾಸಕರದ, ಆಮೇಲೆ MLC ಅವ್ರದ, MP ಅವ್ರದ, ಎಲ್ಲಾರ್ದು, ಮತ್ತೆ ಹುಕ್ಕೇರಿ ಶಾಸಕರದ ಪರ್ಮಿಷನ್ ಬೇಕು. ಎರಡನೇದು ಅವ್ರು ಪರ್ಮಿಷನ್ ಕೊಟ್ಟರು ನಾವು ರೈತರು ಕೊಡುದು. ಈಗ ರೈತ ನಾವು ಈಗ ಕುಡಿಯೋದ ಉದ್ದೇಶ ಏನಂದ್ರೆ ರೀ, ಈಗ ನಾವು ರೈತರು ಎಲ್ಲಾರು ಕುಡಿಯವ. ರೈತರು ಯಾಕೆ ಕುಡಿದೇವ ಒಂದ್ 500 ಜನ ಅಂದ್ರೆ ರೀ, ಈಗ ಹಿಡಕಲ್ ಡ್ಯಾಮ್ ಟು ಧಾರವಾಡಕ್ಕೆ ಇವ್ರ ನೀರು ಒಯ್ಯತಾರ. ಅದೇನ್ರಿ ಕುಡಿಯಾಕು ಇಲ್ಲ, ವೇಸ್ಟೇಜ್ ಫ್ಯಾಕ್ಟ್ರಿ ಸಂಬಂಧ ಒಯ್ಯತಾರು. ಇಲ್ಲಿ ನಮ್ಮ ಪಕ್ಕಕ್ಕೆ 2 ಕಿಲೋಮೀಟರ್ ನಮ್ಗೆ ಡ್ಯಾಮ್ ಇದ್ದ ನಮಗೆ ನೀರು ಕುಡಿಯಾಕಿಲ್ಲ. ನಮ್ಮ 11 ಬಂದು ಹೊರತಾವು ಮಾಡತಾವು, ನಮಗೆ ನೀರು ಇಲ್ಲ ಇಲ್ಲಿ ಹಳ್ಳಿಗಳಲ್ಲಿ. ನಮ್ಮ ರೈತರಿಗೆ, ನಮ್ಮ ರೈತರದ ಜಮೀನು ನುಕ್ಸಾನ್ ಮಾಡಕತ್ತಾರು. ನಮಗೆ ಕುಡಿಯಾಕ ನೀರು ಇಲ್ಲ ಇಲ್ಲಿ. ಅದಕ್ಕೆ ನಾವು ವಿರೋಧ ಅದೇವು ಅದಕ್ಕೆ ಇವರಿಗೆ. ಮತ್ತು ಇವ್ರದ ಪರ್ಮಿಷನ್ ಇಲ್ಲ, ನಾವು ಕೇಳಂತಲೇ ಇವ್ರಿಗೆ ಪರ್ಮಿಷನ್ ಯಾರ್ದೋ ಇಲ್ಲ, ನಾವು ದಬಾನ್ಕ ಹಾಕತ್ತೀವಿ ಅಂತಾರೆ ಇವ್ರು. ನಮ್ಮ ಶಾಸಕರ ಪರ್ಮಿಷನ್ ಇಲ್ಲ, ಮಂತ್ರಿ ಅವ್ರದ್ದು ಇಲ್ಲ, MLC ಅವ್ರದ್ದು ಇಲ್ಲ, MP ಅವ್ರು ಇಲ್ಲ, ಹುಕ್ಕೇರಿ ಶಾಸಕರು ಇಲ್ಲ, ಯಾರ್ದು ಪರ್ಮಿಷನ್ ಇಲ್ಲ ಇವ್ರದ್ದು. MLC ಅವ್ರದ್ದು ಇಲ್ಲ. ಕಾಂಟ್ಯಾಕ್ಟ್ ತೊಗೊಂಡ್ ಕೇಳ ನಾವು ಕೇಳಂದ್ರೆ ನೀವು ಯಾರು ಕೇಳೋರ, ನಾವು ರೈತರು ಪರ್ಮಿಷನ್ ತೊಗೊಂಡ್ ಮಾಡತ್ತೀವಿ ಅಂತಾರು. ನಾವು ರೈತರು ಅದಕ್ಕೆ ವಿರೋಧ ಅದೇವು. ಮತ್ತು ನಮ್ಮ ಇದ್ದಿದ್ದು 10-10, 20-20 ಗುಂಟೆ ಜಮೀನು, ಅದ್ರೊಳಗೆ ಎಲ್ಲ ಕೂಡಿ ಇವ್ರ ಮೊದಲು ಬೆಳಗಾವದವ್ರ ಹಾಳು ಮಾಡಿದ್ರು. ಅದ್ರ ನಂತರ ಬೆಳಗಾವದಿಂದ ಬಂದ್ ಇವ್ರ ಧಾರವಾಡದಿಂದ ಬಂದು ಧಾರವಾಡದಿಂದ ಇವ್ರ ನಮ್ಮದೆಲ್ಲ ಹಾಳು ಮಾಡಾಕ್ತಾರು. ನಮಗೆ ಅದು ವಿರೋಧ ಐತಿ. ನಾವು ಇದು ಮಾಡಕ್ ಕೊಡುವುದಿಲ್ಲ. ಯಾರು ಹೇಳ್ರು ನಾವು ಕೇಳುವುದಿಲ್ಲ. ನಾವು ಇದಕ್ಕೆ ಉಗ್ರ ಹೋರಾಟ ಮಾಡವ್ರ.
ಸಣ್ಣ ಸಣ್ಣ ರೈತರದ್ದು ಎಲ್ಲಾರ್ದು ಭಯಂಕರ ನುಕ್ಸಾನ್ ಆಗತೈತಿ.
ನುಕ್ಸಾನ್ ಆಗತೈತಿ.
ಅಸ್ತ ಭೂಮಿ ಇದಾವು ಅವರಿಗೆ ಅಷ್ಟು ಕಟ್ಟ ಈ ಮಾಡಿ ತಿನ್ನೋದಕ್ಕೆ ಅವ್ರ ಹೊಟ್ಟೆ ಜಲಮ ಜನ.
ದಯವಿಟ್ಟು ನಾವು ಮಿನಿಸ್ಟರ್ ಅವ್ರಿಗೆ ಹೇಳ್ತೇವು, ನಮ್ಮ ಶಾಸಕ ಶಾಸಕರಿಗೆ ಹೇಳ್ತೇವೆ, ದಯವಿಟ್ಟು ಇದನ್ನ ಬಂದ್ ಮಾಡಿಸ್ರಿ.
ಯಾವುದೇ ಕಾರಣದಿಂದ ನಮ್ಮ ಹೊಲಗೊಳದಾಗ ಅಡ್ಡಾಕ ಕೊಡಂಗಿಲ್ಲ. ಇದ್ರ ಹಿಂದ ನಾವು ಅಷ್ಟ ಅಲ್ಲ, ಇದ್ರ ಹಿಂದ 500 ಜನ ಅದಾವ್ರಿ ಇನ್ನ.
ಸತೀಶ್ ಜಾರಕಿಹೊಳಿ ಸಾವ್ಕಾರ್ಗೆ ನಾವು ಹೇಳ್ತೇವು, ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ತೇವೆ ಸಾವ್ಕಾರ, ಇದು ಬಂದ್ ಮಾಡ್ರಿ, ಇದು ಪ್ರಯೋಜನ ಬ್ಯಾರೆ ಕಡೆಯಿಂದ ಕೊಡಿಸ್ರಿ, ಇಲ್ಲಿ ಹಿಡಕಲ್ ಡ್ಯಾಮ್ದಿಂದ ನೀವು ಕೊಡಾಕ್ ಹೋಗಬೇಡ್ರಿ. ಇದಕ್ಕೆ ನಾವು ವಿರೋಧ ಅದೇವ್ರಿ ಸಾವ್ಕಾರ.
500 ಜನ ಅದಾವ.
ಕೈ ಮುಗಿತೇವೆ ನಿಮ್ಮದು.
ಈಗ ನಮ್ಮ ಮತ್ತೆ ರೈತರು ಮಾತಾಡ್ತಾರೋ.
ರೈತರಿಗೆ ಅನ್ಬೋದು, ಇದು ರೈತರಿಗೂ ಅಲ್ಲ, ಇದು ಇಂಡಸ್ಟ್ರಿಯಲ್ ಅವ್ರ ಲಾಭ ಆಗೋ ಸಲುವಾಗಿ ಮಾಡತ್ತಾರು. ಇಲ್ಲಿ ನಮ್ಮ ಹೊಲಗಳು ಎಲ್ಲ ಹೊಂಟವು. ಒಬ್ಬೊಬ್ಬರು ಅಷ್ಟ 30 ಗುಂಟೆ 40 ಗುಂಟೆ ಅದಾವು, ಆ ಹೊಲಾನ ಹೊಕ್ಕವು. ಮತ್ತು ಪರ್ಮಿಷನ್ ಇಲ್ಲ, ಏನಿಲ್ಲ. ಇವ್ರು ಚಾಲೂ ಮಾಡ್ಯಾರು, ಈಗ ನಾವು ಬಂದ್ ಮಾಡಿಸಿದೆವು. ಇದು ಇಲ್ಲೇ ಬಂದ್ ಆಗ್ಬೇಕು. ಮತ್ತು ಅಷ್ಟು ಮೀರಿ ಅವ್ರು ಮಾಡಕತ್ತಾರ, ನಾವು ಉಗ್ರ ಹೋರಾಟ ಮಾಡ್ತೀವಿ ಪಾಶ್ಚಾಪುರ.
ನಾವು ಪಾಶ್ಚಾಪುರ ಗ್ರಾಮದ ರೈತರು ಮತ್ತು ಸುತ್ತಮುತ್ತಲಿನ ರೈತರು ನಾವೆಲ್ಲ ಇಲ್ಲಿ ಯಾಕೆ ಕೂಡಿದೇವಪ್ಪ ಅಂತಂದ್ರ, ಈಗ ಹಿಡಕಲ್ ಡ್ಯಾಮ್ದಿಂದ ಧಾರವಾಡ ಕೈಗಾರಿಕಾ ಕ್ಷೇತ್ರಕ್ಕ ನೀರ ಪೈಪ್ಲೈನ್ ಒಯ್ಯತ್ತಾರು. ಅವ್ರು ಹೆಂಗ್ ಒಯ್ಯತ್ತಾರಪ್ಪ ಅಂತಂದ್ರ, ಈ ರೈತರ ಹೊಲದಾಗ ಸಿಕ್ಕಲ್ಲೇ ಹಳ್ಳಿ ಒಯ್ಯತ್ತಾರೆ ಅವ್ರು. ಅವ್ರ ಕಡೆ ಕಾನೂನುಬದ್ಧವಾಗಿ ಏನೇನು ಇಲ್ಲ, ಅವ್ರ ಸರ್ವೇನೂ ಇಲ್ಲ, ರಸ್ತೆಯಿಂದ ಎಷ್ಟು ಹಾಕಬೇಕು ಅದು ಇಲ್ಲ, ಸಿಕ್ಕಂಗ ಅವ್ರು ಹಾಕತ್ತಾರು. ಆಮೇಲೆ ಕುಡಿಯೋ ನೀರಿಂದ ನಮ್ಗೆ ಸಮಸ್ಯೆ ಐತಿ. ಬೆಳಗಾವಿ ಊರಿಗೆ ಕುಡಿಯೋ ನೀರಿನ ಸಮಸ್ಯೆ ಐತಿ. ಬೆಳಗಾವ್ದಾಗ ಸಹಿತ ಎಲ್ಲರೂ ಬೆಳಗಾವ್ ಬಂದ್ ಮಾಡ್ಬೇಕು ಅಂತ ತಿಳ್ಕೊಂಡು ನಿನ್ನೆ ಮೀಟಿಂಗ್ ಮಾಡಿದ್ದು ಪೇಪರ್ನಾಗ ಟಿವಿ ಒಳಗೆ ಬಂದೈತಿ. ಅದಕ್ಕೆ ನಮಗ ನೀರಿಲ್ಲ, ಮತ್ತೆ ಇವ್ರು ಒಂದು TMC ನೀರು ಒಯ್ದ್ರಂದ್ರ ಮುಂದೆ ನಾವ್ ಹೆಂಗ್ ಮಾಡುದ? ಅದಕ್ಕೆ ಸಾವುಕಾರ ಹೇಳಿದಾರ, ನವಿಲ್ ತೀರ್ಥದಿಂದ ನೀವು ನೀರು ಒಯ್ಯಿರಿ ಅಂತ ಹೇಳಿ. ಆ ಪ್ರಕಾರ ಅವ್ರು ಏನಾದ್ರು ವಿಚಾರ ಮಾಡ್ಲಿ ಅದನ್ನ. ಅದು ನಾವು ಬ್ಯಾಡ ಅನ್ನೋದಿಲ್ಲ. ಇಲ್ಲಿ ರೈತರ ಹೊಲಾನು ಹಾಳ ಮತ್ತು ನೀರು ಇಲ್ಲ. ಅದಕ್ಕೆ ನಮ್ಮ ಪೂರ್ತಿ ಇದಕ್ಕೆ ವಿರೋಧ ಐತಿ ಅಂತ ಹೇಳಿ ಆ ಶಾಸಕರು ದಯಮಾಡಿ ಇದನ್ನ ಗಣನೆಗೆ ತೆಗೆದುಕೊಂಡು ಬಂದ ಈ ಸ್ಕೀಮ ರದ್ದು ಮಾಡ್ಬೇಕಂತ ತಿಳ್ಕೊಂಡು ನಾವೆಲ್ಲರೂ ಅವ್ರಿಗೆ ವಿನಂತಿ ಮಾಡ್ತೀವಿ.
ನಮಸ್ಕಾರ ಕರ್ನಾಟಕ, A9 ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ.
Thank you.